ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಇವತ್ತಿನ ಸಿಂಪಲ್ ಮಿನಿ ವ್ಲಾಗಲ್ಲಿ ನಾನು ಇವತ್ತು ಈರುಳ್ಳಿ ಹೂವು ಅಂದರೆ ಸ್ಪ್ರಿಂಗ್ ಆನಿಯನಿಂದ ಒಂದು ಪಲ್ಯ ಮಾಡ್ತಾ ಇದ್ದೀವಿ. ಮೊಟ್ಟೆ ಎಲ್ಲ ಹಾಕಿ ಚೆನ್ನಾಗಿ ಒಂದು ಪಲ್ಯ ಮಾಡ್ತಾ ಇದ್ದೀವಿ. ಫಸ್ಟ್ ಇದಕ್ಕೆ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಎಗ್ ಬುರ್ಜಿಗೆ ನಾವು ಹೆಂಗೆ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀವಿ ಅದೇ ರೀತಿ ಈರುಳ್ಳಿನೆಲ್ಲ ಹಾಕಬೇಕು ಸಣ್ಣದಾಗಿ ಹೆಚ್ಚಿಟ್ಕೊಂಡು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡು ಆದಮೇಲೆ ಸಾಫ್ಟ್ ಆದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಅರಿಶಿನ ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ರೆ ಸಾಕು. ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕೊಳ್ಳೋಣ ಟೇಸ್ಟಿಗೆ. ಯಾಕೆಂದರೆ ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಹಾಗಾಗಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ಪ್ರಿಂಗ್ ಆನಿಯನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ತೊಳೆದುಬಿಟ್ಟು ಅದನ್ನು ಹಾಕ್ಕೊಳ್ಬೇಕು. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೀರು ಇದೇ ಬಿಟ್ಕೊಳ್ಳುತ್ತೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದು ಚೆನ್ನಾಗಿ ಬೇಯೋವರೆಗೂ ಒಂದು ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಅದ್ರ ಜೊತೆಗೆ ನಮ್ಮಮ್ಮ ಚಪಾತಿ ಒತ್ತುತ್ತಾ ಇದ್ರು. ಸೊ ನಾನು ಸೈಡಲ್ಲಿ ಚಪಾತಿನೂ ಬೇಯಿಸ್ತಾ ಹಾಗೇನೆ ಪಲ್ಯಕ್ಕೂ ಒಗ್ಗರಣೆ ಮಾಡ್ತಾ ಇದ್ದೆ. ಆಮೇಲೆ ಅಮ್ಮ ಮೊಟ್ಟೆ ಹಾಕೋದನ್ನ ತಿನ್ನೋದಿಲ್ಲ, ಅವರಿಗೆ ಆಗಲ್ಲ ಅಂತೇಳಿ ಹಂಗಾಗಿ ಸ್ವಲ್ಪ ಪಲ್ಯನ ಎತ್ತಿಟ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿದೆ. ನಾನೊಂದು ಐದಾರು ಮೊಟ್ಟೆನ ಹಾಕಿ ಪಲ್ಯ ಮಾಡಿದ್ದು. ಅದಾದಮೇಲೆ ನನ್ನ ಮಗಳೂ ಬಂದ್ಲು. ಆಮೇಲೆ ಅವಳನ್ನು ಕೂರಿಸ್ಕೊಂಡು ಒಂದು ಸೈಡು ಚಪಾತಿ ಬೇಯಿಸ್ತಾ ಇದ್ದೆ, ಹಾಗೆ ಪಲ್ಯಕ್ಕೂ ಮೊಟ್ಟೆ ಎಲ್ಲ ಒಡೆದು ಹಾಕಿದ್ದೆ, ಅದು ಸಹ ಬೇಯ್ತಾ ಇತ್ತು. ಎರಡು ಒಟ್ಟೊಟ್ಟಿಗೆ ಹಾಕ್ತಾ ಇತ್ತು. ಅದಾದಮೇಲೆ ಈಗ ಮೊಟ್ಟೆ ಪಲ್ಯ ಹೆಂಗಾಗಿದೆ ಅಂತ ನೋಡ್ ನೋಡ್ತಾ ಇದ್ದೆ. ಸೊ ಸೂಪರಾಗಿ ಬಂದಿದೆ, ಚೆನ್ನಾಗಾಗಿದೆ. ಎಲ್ಲ ಮಾಮೂಲಿ egg burji ಥರನೇ ಆಗಿದೆ. ಬಟ್ ಇದರಲ್ಲಿ spring onion ಹಾಕಿರೋದೇ ಸ್ಪೆಷಲ್ಲು. ಸೊ spring onion ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ವಿಟಮಿನ್ ಸಿ ತುಂಬಾ ಹೆಚ್ಚಿರುತ್ತೆ. ಹಾರ್ಟ್ ಪೇಷಂಟ್ಸ್ ಆಗಿರಲಿ ಅಥವಾ ಅದ್ರ ಕೊಲೆಸ್ಟ್ರಾಲ್ ಫ್ರೀ ಇರೋದ್ರಿಂದ ತುಂಬಾ ಒಳ್ಳೆ ಲೋ ಕ್ಯಾಲರಿ ಫುಡ್ ಇದು. ಸೊ ತುಂಬಾ ಚೆನ್ನಾಗಿ ಆರೋಗ್ಯನ ಕಾಪಾಡ್ಕೊಳ್ಬೋದು. ಸೊ ನೀವು ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you for watching.